ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಎಲ್ರಿಗೂ ಶುಭ ಕಾಮನೆಗಳು. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ಸತ್ವ ದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಳೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ ಎಂಬ ಮಾತುಗಳೊಂದಿಗೆ ಇಂದಿನ ವಿಷಯ ಅಂತರ್ಜಾಲದ ಸುಳಿಯಲ್ಲಿ ನಮ್ಮ ಕನ್ನಡ ಹೇಗಿದೆ ಅಂತ ಹೇಳಿ. ಹಳೆಯದನ್ನ ನೆನಪು ಮಾಡ್ಕೊಂತ ಆಧುನಿಕತೆಯನ್ನು ಮುಂದುವರಿಸ್ಕೊಂತ ಹಳೇದು ನಮ್ಮ ಜೊತೆಗೆ ತಗೊಂಡು ಹೋಗ್ಬೇಕು ಅನ್ನೋದು ಇದರ ಒಂದು ಮುಖ್ಯ ಆಧಾರವಾಗಿ ಕಾಣುತ್ತೆ. ಅಂತರ್ಜಾಲದ ಸುಳಿಯಲ್ಲಿ ನಮ್ಮ ಕನ್ನಡ ಏನಂತ ಅಂದ್ರೆ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಹಾಗೆ ತಂತ್ರಜ್ಞಾನವಾಗಿಯೂ ಕೂಡ ಮುಂದುವರಿಬೇಕು ಅಂತ ನಮಗೆ ಹೊಸ ಆಯಾಮಗಳು ಸಿಗ್ತಾ ಹೋಗ್ತವೆ. ಏನಪ್ಪಾ ಅಂತ ಅಂದ್ರೆ ಇವಾಗ ಹೊಸದಾಗಿ ಏನಪ್ಪಾ ಅಂತಂದ್ರೆ ಕನ್ನಡದಲ್ಲಿ ಕಂಟೆಂಟ್ಗಳು ಬರ್ತಾ ಇದಾವೆ, ಒಂದು ಹಾಸ್ಯ ದೃಶ್ಯಗಳನ್ನ ನಾವು ನೋಡ್ತಾ ಹೋಗ್ತಾ ಇದೀವಿ. ಅಷ್ಟೇ ಅಲ್ಲದೆ ಕನ್ನಡದಲ್ಲಿ ಹೊಸ ಆಪ್ಗಳು ಬರ್ತಾ ಇದಾವೆ, ಇ ಬುಕ್ ಅನ್ನುವಂತಹ ಆಪ್ಗಳು ಬರ್ತಾ ಇದಾವೆ, ಹೊಸ ಪುಸ್ತಕಗಳನ್ನ ನಾವು ಅದ್ರಲ್ಲಿ ನೋಡ್ತಾ ಹೋಗ್ಬೋದು. ಕನ್ನಡ ಬೇರೆ ಭಾಷೆಯಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಗಳನ್ನೆಲ್ಲ ಸಿಗ್ತಾ ಇದಾವೆ. ಹಾಗೆ ಪ್ರತಿಲಿಪಿಗಳು ಅನ್ನುವಂತಹ ಒಂದು ಆಪ್ ಇದೆ, ಅದರಲ್ಲಿ ಹೊಸದಾಗಿ ಕನ್ನಡದ ಕಥೆಗಳನ್ನ ಬರಿಬಹುದು, ಹಾಗೆ ಕನ್ನಡ ಆ ಕಥೆಗಳನ್ನ ಓದ್ಬಹುದು. ಇನ್ನು ಅಷ್ಟೇ ಅಲ್ಲದೆ ಇನ್ನು ಏನು ಹೊಸದಾಗಿ ಅಭಿವೃದ್ಧಿ ಹೊಂದಿದೆ ಅಂತ ಅಂದ್ರೆ ಯಾವ್ದಾದ್ರು ಒಂದು ಪುಸ್ತಕಗಳನ್ನ ಓದ್ತಾರೆ, ಅದನ್ನ ಅದರೊಳಗಡೆ ಆಪ್ ಅಲ್ಲಿ ಇನ್ಸ್ಟಾಲ್ ಮಾಡ್ತಾರೆ, ಅದನ್ನ ನಾವು ಪುಸ್ತಕ ಓದ್ಬೇಕಂತ ಇಲ್ಲ, ಕೇಳಿಸ್ಕೊಂತ ಕೂಡ ಹೋಗ್ಬೋದು. ಇದೊಂದು ಹೊಸ ವಿಚಾರವಾಗಿ ನನಗೆ ಕಾಣಿಸ್ತಾ ಹೋಯ್ತು. ಅಷ್ಟೇ ಅಲ್ಲದೆ ಕನ್ನಡದಲ್ಲಿ ಕಣಜ ಅನ್ನುವ ಒಂದು ರೀತಿಯಲ್ಲಿ ಬಂದಿದೆ. ಅದೇನಪ್ಪಾ ಅಂತಂದ್ರೆ ಹಂಪಿ ವಿಶ್ವವಿದ್ಯಾಲಯವು 7-8 ವರ್ಷಗಳ ಹಿಂದೆನೆ ಇದನ್ನ ಅಭಿವೃದ್ಧಿ ತರಬೇಕು ಅನ್ನೋ ರೀತಿಯಲ್ಲಿ ಇತ್ತು. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಕನ್ನಡ ಅಂದ್ರೆ ವಿಜ್ಞಾನವನ್ನ ನಾವು ಕನ್ನಡದಲ್ಲಿ ಓದೋದು ತುಂಬಾ ಕಷ್ಟ ಆಗುತ್ತೆ. ಇವಾಗ ತಾಂತ್ರಿಕ ಶಿಕ್ಷಣ ಅಂತ ಹೇಳ್ತೀವಿ, ಇಂಜಿನಿಯರಿಂಗ್ ಆಗಿರ್ಬಹುದು, ಹಾಗೆ ಮೆಡಿಕಲ್ ಫೀಲ್ಡ್ ಆಗಿರ್ಬಹುದು, ಕೆಲವೊಂದಕ್ಕೆ ಒಂದೊಂದು ಪದಗಳೆಲ್ಲ ಇರುತ್ತೆ. ಈಗ ಮೆಡಿಕಲ್ ಫೀಲ್ಡ್ ಅಲ್ಲಿ MRI ಸ್ಕ್ಯಾನ್ಗೆ ಕನ್ನಡದಲ್ಲಿ ಏನಂತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಹಾಗೆ ಇಂತಹ ಬೆಳವಣಿಗೆ ತರಬೇಕು ಅಂತ ಹೇಳಿ ಹಂಪಿ ವಿಶ್ವವಿದ್ಯಾಲಯ ಅಭಿವೃದ್ಧಿ ತಂದು ಕಣಜ ಅನ್ನುವಂಥ ಒಂದು ಆಪ್ ಅಲ್ಲಿ ನಾವು ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಹಲವಾರು ವಿಷಯಗಳನ್ನ ನಾವು ಕನ್ನಡದಲ್ಲಿ ಕಲಿತಾ ಹೋಗ್ತೀವಿ. ಇದು ಒಂದು ಅಭಿವೃದ್ಧಿಯ ಹಂತ ಅಂತಾನೆ ಹೇಳ್ತಾ ಹೋಗ್ಬಹುದು. ಹಾಗೆ ನಮ್ಮ ಕನ್ನಡವನ್ನ ಅಂತರ್ಜಾಲದಲ್ಲಿ ಕೂಡ ಬಳಸ್ಕೊಂಡು ಈಗ ನಮ್ಮ ಜನಪದರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಪ್ರಯತ್ನ ಸರ್ವಸಿದ್ಧಿ ಸಾಧನಂ ಅಂತ ಹೇಳ್ತೀವಿ. ಒಂದೊಂದು ವಸ್ತುಗಳಿಗೆ ಒಂದೊಂದು ಪದಗಳನ್ನ ಅವ್ರು ಹುಡ್ಕೊಂಡಿದ್ದಾರೆ. ನಾವ್ ಇಷ್ಟೊಂದು ಓದಿದೀವಿ, ಇಷ್ಟೊಂದು ಬೆಳವಣಿಗೆಯನ್ನ ತಂದಿದೀವಿ ಅಂದ್ರೆ ಇದೊಂದು ತುಂಬಾ ಸುಲಭವಾಗಿ ನಾವು ತರ್ಬೋದು ಅಂತ ಹೇಳ್ತೀನಿ. ಇಷ್ಟು ಮಾತಾಡಲು ಅವಕಾಶ ಮಾಡಿಕೊಟ್ಟ ನಿಮಗೆ ಧನ್ಯವಾದಗಳು.